ಆದಾಗ ಏನ್ ಮಾಡಬೇಕು ಅದು ಹಕ್ಕು ಪಡ್ಕೊಳ್ಬೇಕು ನಿಮ್ಗೆ ಗೊತ್ತಾಗ್ತಾ ಹೋಗಿ ಕೊಚ್ಕೊಂಡು ಹೋದ್ರು. ಅಲ್ಲಿ ಹೇಳ್ತೇನೆ, ಒಂದು ಇವ್ರ ಅಂಗಡಿ ತಕೊಂಡು ಕೂತಿದ್ದಾರೆ, ಎಲ್ಲಿ ಬರ್ತದೆ ಬರ್ಲಿ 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 ಅಂತ.
ನಮಸ್ಕಾರ ವೀಕ್ಷಕರೇ, TV24 ಪ್ಲಸ್ಗೆ ಸ್ವಾಗತ.
ಅವ್ರಿಬ್ರು why are you asking? ಹಕ್ಕುಪತ್ರ ಯಾಕೆ ಕೇಳ್ತಾ ಇದ್ದೀರಿ? ಸಾಗುವಳಿ ಚೀಟಿ ಯಾಕೆ ಕೇಳ್ತಾ ಇದ್ದೀರಿ? ಹಂಗಾದ್ರೆ ಮಾಡ್ಕೊಡ್ರಿ. If you go, ಆಯ್ತು, ಇಷ್ಟೊತ್ತು ತಾವು ಮಾತಾಡಿದ್ರಲ್ಲ ಈ ಮನೆ ಹಕ್ಕುಪತ್ರ ವಿಷಯದಲ್ಲಿ, ಹಂಗಾದ್ರೆ ಕ್ಲೋಸ್ ಮಾಡ್ರಿ 1 to 5 ಎಲ್ಲರಿಗೂ ಮಾಡ್ಕೊಡ್ರಿ. ಹಂಗಾದ್ರೆ RTC entry ಇದೆಯಲ್ಲ, RTC is equal to ನಿಮ್ಮ 9 and 11, correct ತಾನೆ? ಹೌದಾ ಇಲ್ಲ ರೀ? It is a record of rights. ಅದು ನೀವು PDO ಪಂಚಾಯತಿದು ಹೋದ್ರೆ 9 11 is not even a record of rights, it is only a tax paid receipt, ಕರೆಕ್ಟಾ? ಹೌದೇನ್ರಿ? ಹಂಗಾದ್ರೆ ಎಲ್ಲಾರ್ಗು ನೀವು ಎಲ್ಲಾರ್ಗು 1 to 5 ಮಾಡ್ಕೊಡ್ರಿ, ಎಲ್ಲಾರ್ಗು ಪೋಡಿ ಮಾಡ್ಕೊಡಿ, because RTC entry ಇದೆ. ಯಾಕೆ ಮಿನಿಮಮ್ ರೆಕಾರ್ಡ್ಸ್ ಇನ್ಸಿಸ್ಟ್ ಮಾಡ್ತಾ ಇದ್ದೀರಿ? Because ಎಲ್ಲಿಂದ ಹಕ್ಕು ಬಂತು ಇವರಿಗೆ? ಹಕ್ಕು ಗಾಳಿಯಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಕ್ಕು ಪಡ್ಕೊಳ್ಬೇಕು ನಿಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ. This is the basic fundamental law. ಇಷ್ಟು ನಿಮ್ಮ ಹತ್ರ ನಾನು ಖರ್ಚು ಮಾಡಿ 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 ಇದನ್ನ ಹೇಳಿ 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 ಸಾಕಾಯ್ತು, ನಿಮ್ ತಲೆಗೆ ಹೋಗ್ತಾ ಇಲ್ಲ. ಅವನು ಯಾರು 9 11 ಹಾಕೊಟ್ನಂತೆ, ಅವನಿಗೆ ಎಂಜಿಲ್ ಕಾಸು ಬೇಕಾಗಿತ್ತು, ಎಂಜಿಲ್ ಕಾಸು ತಿನ್ನಕ್ಕೆ ಅವನಿಗೆ ಇವನ್ಗೆ ಕೊಡಬೇಕು, ಇವ್ರಿಗೆ ದುಡ್ದಿದ್ದೆಲ್ಲ ತಗೊಂಡೋಗಿ ಅಂತ ಅವ್ರಿಗೆ ಕೊಡಬೇಕು. ಇವ್ರಿಗೂ ಕೊಡೋವರೆಗೂ ಅವ್ರಿಗೆ ಇವ್ರಿಗೆ ಕೊಟ್ಟು ಇಲ್ಲಿಗಲ್ ಮಾಡಿಸೋವರೆಗೂ ಜನಕ್ಕೂ ಸಮಾಧಾನ ಇಲ್ಲ. ಇವ್ರ ಅಂಗಡಿ ತಕೊಂಡು ಕೂತಿದ್ದಾರೆ, ಎಲ್ಲಿ ಬರ್ತದೆ ಬರ್ಲಿ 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 ಅಂತ. ಅವರಿಬ್ಬರು ಮಾಡಿದ್ದು ನೀವು ಸಮಜಾಯಿಷಿ ಅಂತ ನನಗೆ ಬಂದು ಹೇಳ್ತೀರಿ. ಲೀಗಲ್ ಆಗಿ ಪಕ್ಕ ಮಾಡ್ಕೊಡಿ ಅಂದ್ರೆ ನಿಮ್ಗೆ ಆಸಕ್ತಿನೇ ಬರೋದಿಲ್ಲ. ಏನೇನೋ ಸಬೂಬ್ ಹೇಳ್ತೀರಿ, ಇಲ್ಲೀಗಲ್ ಎಲ್ಲ ಅಡ್ಡ ಹೇಳ್ತೀರಿ. ಎಷ್ಟು ಯಾವ ಭಾಷೆಯಲ್ಲಿ ಹೇಳ್ಬೇಕು ನನಗೆ ಗೊತ್ತಿಲ್ಲಪ್ಪ. ನಿಮ್ಗೆ ನಿಜವಾಗಿ ನಿದ್ದೆ ಮಾಡ್ತಾ ಇರೋರ್ನ ಎಬ್ಬರಿಸ್ಬೋದು, ನೀವ್ ಯಾರು ನಿಜವಾಗಿ ನಿದ್ದೆ ಮಾಡ್ತಾ ಇರೋರಲ್ಲ. ನಿಮ್ DC ಹೇಳ್ದಂಗೆ ನೀವೆಲ್ಲ ಎಫಿಷಿಯಂಟ್, ಆದ್ರೆ ನಿದ್ದೆ ಮಾಡೋನ್ ನಾಟಕ ಮಾಡೋರ್ನ ಎಬ್ಬರಿಸ್ಲಿಕ್ಕಾಗಲ್ಲ. ಕುಂಭಕರ್ಣನ್ನು ಎಬ್ಬರಿಸ್ಬೋದು, ಅದಕ್ಕೂ ವಿಧಾನ ಇದೆ, ಸೂತ್ರ ಕೊಟ್ಟಿದ್ದಾರೆ ಕುಂಭಕರ್ಣನ್ ಹೆಂಗ್ ಎಬ್ಬರಿಸ್ಬೇಕು ಅಂತ. ನಿಜವಾದ ಕುಂಭಕರ್ಣನ್ ಎಬ್ಬರಿಸ್ಬೋದು. ಮಾಡಿದ್ದು.